ರಾಜ್ಯದಲ್ಲಿ ಕೆಲ ರೌಡಿ ಶೀಟರ್ಗಳು ರಾಜಕಾರಣಿಗಳ ಆಶ್ರಯ ಪಡೆದು ರಾಜಾರೋಷವಾಗಿ ಓಡಾಡಿಕೊಂಡಿದ್ದಾರೆ. ಲೋಕಲ್ ಸ್ಟೇಷನ್ನಲ್ಲಿ ವಾರೆಂಟ್ ಎದುರು ಸಿಗದ ರೌಡಿ ಮೋದಿ ಕಾರ್ಯಕ್ರಮದಲ್ಲಿ ಪ್ರತಿಭಟಿಸಲು ಬಂದ ರಾಜಕಾರಣಿಗಳ ಹಿಂದೆ ಕಾಣಿಸಿಕೊಳ್ತಾನೆ. ಯುವ ಕಾಂಗ್ರೆಸ್ ಅಧ್ಯಕ್ಷ ನಲಪಾಡ್ ಹಿಂದೆ ನಟೋರಿಯಸ್ ರೌಡಿ ಶೀಟರ್ ಜಾನಿ ಅಲಿಯಾಸ್ ಸಿದ್ದಾಪುರ ಜಾನಿ ಕಾಣಿಸಿಕೊಂಡಿದ್ದಾನೆ. ಇವತ್ತು ಅರಮನೆ ಮೈದಾನದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಮೋದಿ ಆಗಮಿಸಿದ್ರು. ಮೋದಿ ವಿರುದ್ಧ ನಲಪಾಡ್ ಅಂಡ್ ಟೀಮ್ ಚೊಂಬು ಹಿಡಿದು ಪ್ರತಿಭಟಿಸೋದಿಕ್ಕೆ ಮುಂದಾಗಿದ್ರು. ಈ ವೇಳೆ ಪೊಲೀಸರು ನಲಪಾಡ್ನನ್ನ ವಶಕ್ಕೆ ಪಡೆದ್ರು. ಆದ್ರೆ ನಲಪಾಡ್ ಹಿಂದೆ ಇದೇ ಜಾನಿ ಕಾಣಿಸಿಕೊಂಡಿದ್ದಾನೆ. ಇನ್ನು ಇದೇ ಜಾನಿಯನ್ನ ಕಳೆದ ಕೆಲ ತಿಂಗಳ ಹಿಂದೆ ಸಿದ್ದಾಪುರ ಪೊಲೀಸರು ವಾರಂಟ್ ಮೇಲೆ ಹುಡುಕ್ತಾ ಇದ್ದಾಗ ಇದೇ ನಲಪಾಡ್ ಜೊತೆ ಸಿದ್ದಾಪುರ ಲಿಮಿಟ್ ನಲ್ಲಿ ಕಾಣಿಸಿಕೊಂಡು ಸುದ್ದಿ ಆಗಿದ್ದ. ಇನ್ನು ಜಾನಿ ಮೇಲೆ ಒನ್ ಟೆನ್ ಹಾಕಿ ಬಾಂಡ್ ಓವರ್ ಮಾಡಿಸಿ ಅಪರಾಧ ಕೃತ್ಯ ಮತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗದಂತೆ ವಾರ್ನ್ ಮಾಡಿ ಕಳುಹಿಸಿದ್ರು. ರಾಜಾರೋಷವಾಗಿ ಪ್ರಧಾನಿ ವಿರುದ್ಧ ಪ್ರತಿಭಟಿಸುವವರ ಜೊತೆಗೆ ಈತ ಕಾಣಿಸಿಕೊಂಡಿದ್ದಾನೆ. ಜಾನಿಗೆ ಪೊಲೀಸ್ ಇಲಾಖೆ ಮೇಲೆ ಎಷ್ಟರ ಮಟ್ಟಿಗೆ ಭಯ ಇದೆ ಅಂತ ಗೊತ್ತಾಗುತ್ತೆ.
AbkiBaar चार सौ पार।